ಮತ್ತು ನಾನ್ ಗೆಸ್ಟೆಡ್ ಎರಡೂ ಪೋಸ್ಟ್ಗಳು ಸಿಗುವಂಥದ್ದು ಅಲ್ಲಿ, ನಿಮಗೆ ಕೆ ಎ ಎಸ್ ಸಿಗುವಂಥದ್ದು ಅಲ್ಲಿ. ಆ ಪೋಸ್ಟ್ಗಳಲ್ಲಿ ಇದುವರೆಗೂ ಯಾರು ತಗೊಂಡಿದ್ದಾರೆ, ಯಾರು ತಗೊಂಡಿಲ್ಲ, ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ಯಾರು ತಗೊಂಡಿದ್ದಾರೆ, ಯಾರು ತಗೊಂಡಿಲ್ಲ, ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ಕ್ಯಾಟಗರಿ ಒಂದಲ್ಲಿರುವಂಥ ತೊಂಬತ್ತೈದು ಜಾತಿಗಳಲ್ಲಿ ಎಷ್ಟು ಜನ ತಗೊಂಡಿದ್ದಾರೆ, ಕ್ಯಾಟಗರಿ ಎರಡು ಎನಲ್ಲಿರುವಂತಹ ಜಾತಿಗಳಲ್ಲಿ ಎಷ್ಟು ಜನ ತಗೊಂಡಿದ್ದಾರೆ. ಈ ಪ್ರಶ್ನೆಗಳನ್ನ ಇದನ್ನ ನಾವು ಈಗ ಮಾಡ್ತಾ ಇರೋಂಥ ಆಯೋಗದ ಮೇಲೆ ಒತ್ತಡ ಹಾಕ್ತಾ ಇದ್ರೆ ಇಡೀ ಎಕ್ಸರ್ಸೈಸೇ it's non sense ಅನ್ಸುತ್ತೆ ನನಗೆ. ಅದು ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ ಮಾಡೋದು, ಅದನ್ನ ತಗೊಳ್ಳದೆ ಮಾಡೋದು ನನ್ನ ಪ್ರಕಾರ. ಬೇಕಾದ್ರೆ ನೀವು ಆಮೇಲೆ ನನ್ನ ಭಾಷಣ ಆದಮೇಲೆ ನೀವು ಬೇಕಾದ್ರೆ ಚರ್ಚೆ ಭಾಳ ಭಾಳ ಇದು. ಅವರು ಹಾವನೂರು ವರದಿ ಕೊಟ್ಟಾಗ ಅವ್ರ ಮೇಲೆ ಒತ್ತಡ ಇರಲಿಲ್ವಾ? ದೇವರಾಜ ಅರಸು ಅವರು ಭೂ ಸುಧಾರಣೆ ತಂದಾಗ ಅವ್ರ ಮೇಲೆ ಒತ್ತಡ ಇರಲಿಲ್ವಾ? ಅವ್ರು ಯಾಕೆ ತರೋಕ್ಕೆ ಸಾಧ್ಯ ಆಯಿತು? ಒಬ್ಬ ವಿ ಪಿ ಸಿಂಗು ಹಿಂದುಳಿದ ವರ್ಗದವರೇ ಅಲ್ಲ ಅವರು, ಅವರ ಅಧಿಕಾರವನ್ನು ಪಣಕ್ಕೊಟ್ಟು ಇದನ್ನ ಮಂಡಲ್ ಕಮಿಷನ್ ತರಲಿಲ್ವಾ? ಇದು ಯಾಕಾಗ ಇವಾಗ ಸಾಧ್ಯ ಆಗಲ್ಲ ನಮಗೆ? ನಮ್ಮ ಕಾಲಘಟ್ಟದಲ್ಲಿ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಇದು? ಒಬ್ಬ ವಿ ಪಿ ಸಿಂಗ್ ನಮ್ಮ ಮುಂದ್ಗಡೆ ದೊಡ್ಡ ಐಕಾನ್ ಆಗಿ ನಿಂತಿದ್ದಾರೆ, ಒಬ್ಬ ದೇವರಾಜ ಅರಸು ಒಬ್ಬ ಐಕಾನ್ ಆಗಿ ನಿಂತಿದ್ದಾರೆ, ಅವರಿಬ್ಬರು ಕೂಡ ಬ್ಯಾಕ್ವರ್ಡ್ ಕ್ಲಾಸಸ್ ಅವರಲ್ಲ. ಈಗ ನಾವು ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲೇ ಇರುವಂಥ ಸಂದರ್ಭದಲ್ಲಿ ನಮ್ಮ ಕೈಯಲ್ಲಿ ಯಾಕೆ ಆಗ್ತಾ ಇಲ್ಲ ಇದು ಅನ್ನೋಂಥ ಪ್ರಶ್ನೆ ನಾವು ಭಾಳ ಸೀರಿಯಸ್ ಆಗಿ ಗಂಭೀರವಾಗಿ ತೆಗೆದುಕೋಬೇಕಾಗಿರುವಂಥ ಪ್ರಶ್ನೆ ಅಂತ ನನಗನ್ಸುತ್ತೆ. ಅವತ್ತು ದೇವರಾಜ ಅರಸು ಮನಸ್ಸು ಮಾಡಿದಿದ್ರೆ ನಾನು ಕಾಂಪ್ರಮೈಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿದರೆ ಇವತ್ತು ನಾವೆಲ್ಲ ಇಲ್ಲಿ ಕುಂತ್ಕೊಳ್ತಾ ಇದ್ವಾ? ಹಾವನೂರು ಕಮಿಷನ್ ಬಂದಿದ್ರಿಂದಾಗಿ ನಾವೆಲ್ಲ ಇಲ್ಲಿ ಕುಂತ್ಕೊಂಡು ಮಾತಾಡ್ತಾ ಇದ್ದೀವಿ, ನಮಗೊಂದು ಸ್ವಲ್ಪ ಅಧಿಕಾರ ಸಿಕ್ಕಿದೆ, ಸ್ವಲ್ಪ ಇದು ಸಿಕ್ಕಿದೆ. ಅವತ್ತು ಆ ಸ್ಯಾಕ್ರಿಫೈಸ್ ಇದೆಯಲ್ಲ ದೇವರಾಜ ಅರಸು, ಆಗಲೇ ಯಾರೋ ಹೇಳ್ತಾ ಇದ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಬ್ಯಾಕ್ವರ್ಡ್ ಕ್ಲಾಸಸ್ ಅಲ್ಲ ಅವರಲ್ಲ, ಸಾಹು ಮಹಾರಾಜ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಲ್ಲ ಹಂಗೆ ನೋಡಿತು ಅಂತ ಹೇಳಿದ್ರೆ ಅವರು ಕ್ಯಾಸ್ಟ್ ವೈಸ್ ಒಂದು ಏನೋ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಅಂತಲೇ ಹೇಳ್ತಾರೆ, ಆದ್ರೆ ಒಬ್ಬ ಮಹಾರಾಜರ ವಂಶದಿಂದ ಬಂದವರು, ಅವ್ರನ್ನೂ ಕೇಳ್ತಾರೆ ಅಸಮಾನತೆ ಬಗ್ಗೆ. ಒಬ್ಬ ಬ್ರಾಹ್ಮಣ ಕೇಳ್ತಾನೆ ಸಾಹು ಮಹಾರಾಜ, ಸರ್ ನೀವು ಹಿಂಗೆ ಮಾಡ್ತಾ ಇರೋದು ಎಲ್ಲ ಒಬ್ಬೊಬ್ರಿಗೆ ಒಂದೊಂದು ಕೊಡ್ತಾ ಇರೋದು ಭಾಳ ತಪ್ಪಲ್ವಾ ಅಂತ ಕೇಳ್ತಾರೆ. ಏನಪ್ಪ ಮಾಡ್ತಾ ಇದ್ದಾರೆ, ಹಿಂಗೆ ಮೀಸಲಾತಿ ಕೊಡ್ತಾ ಇರೋದೇ ತಪ್ಪಲ್ವಾ? ಆಗ ಸಾಹು ಮಹಾರಾಜ ಏನು ಹೇಳ್ತಾರೆ, ಒಂದು ನಿಮಿಷ ಬಾರಪ್ಪ ಅಂತ ಹೇಳ್ಬಿಟ್ಟು ಕುದುರೆಲಾಯಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ದೊಡ್ಡ ಕುದುರೆ, ಚಿಕ್ಕ ಕುದುರೆ, ಎಲ್ಲ ಕುದುರೆಗಳು ಇರ್ತವೆ, ಭಾಳ ಬಡಕಲಾದ ಕುದುರೆಗಳು ಇರ್ತವೆ. ಬಡಕಲಾದ ಕುದುರೆಗೆ ಹೆಚ್ಚು ಮೇವು ಹಾಕಿರ್ತಾರೆ, ಭಾಳ ದಪ್ಪವಾಗಿರುವಂಥ ಕುದುರೆಗೆ ಕಡಿಮೆ ಮೇವು ಹಾಕಿರ್ತಾರೆ. ಇಷ್ಟೇನಪ್ಪ ನಾನು ಮಾಡ್ತಾ ಇರೋದು? ಮೀಸಲಾತಿನ ನಾವು ಅರ್ಥ ಮಾಡ್ಕೊಬೇಕಾದ್ರೆ ಇಷ್ಟೇ, ಏನಿಲ್ಲ.
ಈಗ ಒಳ ವರ್ಗೀಕರಣದ ಬಗ್ಗೆ ಇವತ್ತು ಈಗ ನಾವು ಧ್ವನಿ ಎತ್ತಬೇಕಾಗಿರುವಂತಹ ಕಾಲಘಟ್ಟ ಬಂದಿದೆ. ಅದರಲ್ಲೂ ಬ್ಯಾಕ್ವರ್ಡ್ ಕ್ಲಾಸಸ್ ನಾವು ಒಳಗೆ ವರ್ಗೀಕರಣದ ಬಗ್ಗೆ ಇವತ್ತು ಮಾತಾಡದೇ ಇದ್ದರೆ ಬಹುಶಃ ಇನ್ನೊಂದು ದಶಕದಲ್ಲಿ ನಾವು ಎಲ್ಲೂ ಇಲ್ದಂಗೆ ಆಗ್ತೇವೆ. ಪರ್ಟಿಕ್ಯುಲರ್ ಆಗಿ ಹಂಡ್ರೆಡ್ ಅಂಡ್ ನೈಂಟಿ ಸೆವೆನ್ ಕಮ್ಯುನಿಟೀಸ್ ಕ್ಯಾಟಗರಿಯಲ್ಲಿರುವಂಥ ತೊಂಬತ್ತೈದು ಜಾತಿಗಳು, ಕ್ಯಾಟಗರಿ ಎರಡುನಲ್ಲಿರುವಂತಹ ನೂರೆರಡು ಜಾತಿಗಳು, ನಾವಿವತ್ತು ಆ ವರ್ಗೀಕರಣದ ಬಗ್ಗೆ ನಾವು ಭಾಳ ಸ್ಪಷ್ಟವಾಗಿ ಮಾತಾಡಬೇಕಾಗತ್ತೆ. ಆ ವರ್ಗೀಕರಣ ಮಾಡಬೇಕಾದ್ರೆ ಅದಕ್ಕೆ ಆಧಾರ ಯು ಪಿ ಎಸ್ನ ಕೆ ಪಿ ಎಸ್ ಸಿನ ಕಡ್ಡಾಯವಾಗಿ ತಗೋಬೇಕು. ಬಹುಶಃ ಇದೊಂದು ನಿರ್ಣಯ ಆಗಬೇಕು ಅಂತ ಅಂದ್ಕೊಂಡು ಬಸವರಾಜ್ ನಾನು ಇಲ್ಲಿ ಕೆ ಪಿ ಎಸ್ ಸಿನ ತಗೊಳ್ಳದೆ ನೀವು ಹೋಗೋಂಗೇ ಇಲ್ಲ ಅಂತ ಹೇಳಬೇಕು. ಕೆ ಪಿ ಎಸ್ ಯಾಕೆ ಕೊಡಲ್ಲ, ಅವ್ರು ಕೊಡಲ್ಲ ಅಂತಾರೆ ಅಂತ ಹೇಳಿದ್ರೆ ನಿಮ್ಗೇನು ಪವರ್ಸ್ ಇಲ್ವಾ ಅಂತಾರ ಅವ್ರು. ಇವಾಗ ಕೆ ಪಿ ಎಸ್ ಸಿಗೆ ನೀವು ಅಪ್ಲೈ ಮಾಡುವಾಗ, ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡುವಾಗ ನೀವು ಜಾತಿ ಹೆಸರು ಬರೀದೇ ಇದ್ರೆ ಅವ್ರು ತಗೊಳ್ತಾರ? ಅದನ್ನ ತಗೊಂಡಿರ್ತಾರಲ್ವಾ? ಅದಕ್ಕೊಂದು ವಿಧಾನಸೌಧದ ಥರ ಒಂದು ಬಿಲ್ಡಿಂಗೇ ಇದೆಯಲ್ಲ, ಒಂದು ಕಲ್ಲಿನ ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗಲ್ಲಿ ಅಷ್ಟು ದೊಡ್ಡದು, ಅಷ್ಟು ಸ ನೂರಾರು ಜನ ಕೆಲಸ ಮಾಡ್ತಾರಂತ ಕಡೆ ನಮಗೆ ಇದು ಯಾರು ತಗೊಂಡಿದ್ದಾರೆ ಯಾರಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ವಿವರ ಕೊಡೋಕೆ ಸಾಧ್ಯ ಸಾಧ್ಯವಾಗಲ್ವ ಅವ್ರಿಗೆ? ಯಾಕೆ ಸಾಧ್ಯವಾಗಲ್ಲ ಅದು? ಒಂದು ಸರ್ಕಾರಕ್ಕೆ ಯಾಕೆ ಸಾಧ್ಯ? ಸರ್ಕಾರದ ಅಧೀನದಲ್ಲಿರುವಂಥದ್ದು ಅದು ಕೂಡ ಪಡ್ಕೋಬೇಕಾಗತ್ತೆ. ಇದು ನನಗೆ ಪ್ರಾಬ್ಲಮ್ಸ್ ಇದೆ ಅಂತ ನಾವು ಹೇಳೋಂಗೆ ಇಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಇಲ್ಲಿ ಕೆಲವು ವಿಷಯಗಳನ್ನ ನಿಮ್ಮ ಮುಂದ್ಗಡೆ ನಾನು ಪ್ರೆಸೆಂಟ್ ಮಾಡ್ತೀನಿ, ಭಾಳ ಹೊತ್ತು ಮಾತಾಡಲ್ಲ. ಆಮೇಲೆ ಬೇಕಾದ್ರೆ ಪ್ರಶ್ನೋತ್ತರದಲ್ಲಿ ನಾವು ಪಾಲ್ಗೊಳ್ಬೋದು ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಳ್ತಾ ಇದ್ದೇನೆ. ನನಗೆ ಅರ್ಥ ಆಗದೆ ಇರುವಂಥದ್ದು, ಈಗ ಮುಂದಿನ ಜಾತಿಗಣತಿ ಜಾತಿಗಣತಿಯನ್ನು ಯಾವ ರೀತಿಯಲ್ಲಿ ಅನುಷ್ಠಾನ ತರಬೇಕು ಅನ್ನುವಂಥ ಸಬ್ಜೆಕ್ಟನ್ನು ನಮಗೆ ಕೊಟ್ಟಿರುವಂಥದ್ದು. ನಾನು ನಿಮ್ಮನ್ನು ಕೇಳಿರುವಂಥದ್ದು, ಹಿಂದ್ಗಡೆ ಯಾವ ಆಯೋಗದ ಗಣತಿನ ಜಾರಿಗೆ ತಂದಿದ್ದೀರಾ ಅಂತ. ಬಹುಶಃ ದೇವರಾಜರ ಸರ್ಕಾರದಲ್ಲಿ ಹಾವನೂರು ವರದಿಯನ್ನ ಜಾರಿಗೆ ತಂದಿದ್ದನ್ನು ಹೊರತುಪಡಿಸಿದ್ರೆ ಇನ್ನು ಯಾವ ಜಾ ಯಾವ ಜಾತಿ ಜನಗಣತಿಯನ್ನು ಕೂಡ ಪರಿಪೂರ್ಣವಾಗಿ ನಾವು ತಂದೇ ಇಲ್ಲ. ಯೋಚನೆ ಮಾಡಿ ನೋಡಿ ನೀವು. ಅದು ಜಸ್ಟಿಸ್ ಚಿನ್ನಪ್ಪರೆಡ್ಡಿ ವರದಿ ಇರ್ಬೋದು, ವೆಂಕಟಸ್ವಾಮಿ ಅವರ ವರದಿ ಇರ್ಬೋದು, ಇದು ಯಾವ ವರದಿಗಳನ್ನಾದರೂ ನಾವು ಸಂಪೂರ್ಣವಾಗಿ ಜಾರಿಗೆ ತಂದಿದ್ದೀವ? ಆಯಾ ಸರ್ಕಾರದಲ್ಲಿ ಆಯಾ ಸರ್ಕಾರಗಳು ಆಯಾ ಕಾಲಘಟ್ಟದಲ್ಲಿ ತಮಗೆ ಹೆಂಗೆ ಅನುಕೂಲ ಬೇಕೋ ಹಂಗೆ ಮಾಡ್ಕೊಂಡಿದ್ದಾರೆ. ಯಾವುದಾದ್ರೂ ಆಯೋಗ ಒಕ್ಕಲಿಗರನ್ನ, ಲಿಂಗಾಯತರನ್ನ ನಾವು ಹಿಂದುಳಿದ ವರ್ಗ ಅಂತ ಹೇಳ್ಬಿಟ್ಟು ಎಲ್ಲಾದರೂ ರೆಕಮೆಂಡೇಶನ್ ಮಾಡಿದ್ಯಾ? ಮಾಡಿದ್ರೆ ದಯವಿಟ್ಟು ಯಾರಾದರೂ ಹೇಳಿ ನಾನು. ಯಾವುದಾದ್ರೂ ಒಂದು ಆಯೋಗ. ಆದರೆ ಇವತ್ತರೆಗೂ ಕೂಡ ಒಂಬತ್ತು ಪರ್ಸೆಂಟ್ ಮೀಸಲಾತಿನ ಸಮುದಾಯಗಳೆರಡು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಅಷ್ಟು ಎಂಜಾಯ್ ಮಾಡ್ತಿರೋದು ಅಷ್ಟೇ ಅಲ್ಲ, ಅವರು ಇಡೀ ಹಿಂದುಳಿದ ವರ್ಗಗಳ ರಾಜಕಾರಣವನ್ನು ನಿಯಂತ್ರಿಸ್ತಾ ಇದ್ದಾರೆ.
ಆ ನಿಯಂತ್ರಣಕ್ಕೆ ಇನ್ನೂ ಒಂದು ಆ್ಯಡ್ ಆಗಿರೋದು ಏನು ಅಂತಂದರೆ, ಹಿಂದುಳಿದ ವರ್ಗದ ಆಯೋಗದಲ್ಲೇ ಅವರಿಗೆ ಅವಕಾಶವನ್ನು ಕೊಟ್ಬಿಟ್ಟಿದ್ದಾರೆ, ಎರಡು ಮೆಂಬರ್ಸ್ನ ಅವಕಾಶ ಕೊಟ್ಟಿದ್ದಾರೆ. ಇನ್ನು ಮುಂದಕ್ಕೆ ಅದು ಪರ್ಮನೆಂಟ್ ಆಗುತ್ತೆ, ಯಾಕಂದರೆ ಅದು ಪ್ರೆಸಿಡೆಂಟ್, ಮುಂದಕ್ಕೆ ಎರಡು ದೊಡ್ಡ ಜಾತಿಗೆ ಕೊಡಲೇಬೇಕು ಅಂತೇಳ್ಬಿಟ್ಟು ಆಗುತ್ತೆ. ಇಂಥ ಸಂದರ್ಭದಲ್ಲಿರುವಾಗ ಅಲ್ಲಿ ಯಾವುದಾದ್ರೂ ಒಂದು ಜಾತಿ ಗಣತಿನ ಅನುಷ್ಠಾನಕ್ಕೆ ತರಲಿಕ್ಕೆ ಬಿಡ್ತಾರಾ ಅನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಇದೆ. ಆ್ಯಕ್ಚುಲಿ ನಾನೇನಾದರೂ ಆಯೋಗದ ಅಧ್ಯಕ್ಷನಾಗಿ ಈಗಿದ್ದಿದ್ದರೆ ಆ ಎರಡೂ ಸಮುದಾಯಗಳನ್ನು ಕೂಡ ಹೊರತುಪಡಿಸಬೇಕು ಅಂತಲೇ ನಾನು ಶಿಫಾರಸು ಮಾಡ್ತಾ ಇದ್ದೆ. ನನ್ನ ಮೇಲೆ ಏನಂದ್ಕೊಂಡ್ರು ಚಿಂತೆ ಇಲ್ಲ. ಯಾಕೆ ಅಂತ ಕೇಳಿದ್ರೆ, ನಾವು ಆಲೋಚನೆ ಮಾಡಬೇಕಾಗಿರೋದೇನು, ನಾವು ಯೋಚನೆ ಮಾಡಬೇಕಾಗಿರೋದು ಜನಸಂಖ್ಯೆಯ ಆಧಾರದ ಮೇಲೆ ನಾವು ಮೀಸಲಾತಿನ ಕೊಡಬೇಕಾ ಅಥವಾ ಪ್ರಾತಿನಿಧ್ಯದ ಆಧಾರದ ಮೇಲೆ ಮೀಸಲಾತಿನ ಕೊಡಬೇಕಾ ಅನ್ನೋಂಥದ್ದು ನನ್ನ ಮುಂದೆ ಇರುವಂಥ ಪ್ರಶ್ನೆ. ನೀವು ಮೀಸಲಾತಿ, ಈಗ ನಾಗಮೋಹನ್ ದಾಸ್ ವರದಿ ಮೀಸಲಾತಿ ಕೊಡೋವಾಗ ಏನು ಮಾಡಿಬಿಟ್ರಿ, ಹಿಂದೆ ಹಿಂದೆ ಇದ್ದ ಪಟ್ಟಿಯಲ್ಲಿ ಇದ್ದಂತಹ ಜಾತಿಗಳಿಗೆ ಮೀಸಲಾತಿ ಹೆಚ್ಚು ಕಡಿಮೆ ಆಗಿದೆ, ಕೆಲವು ಜಾತಿಗಳು ಹೆಚ್ಚು ಪಡೆದಿದ್ದಾರೆ, ಕೆಲವು ಜಾತಿಗಳು ಕಡಿಮೆ ಪಡೆದಿದ್ದಾರೆ, ಅದಕ್ಕೋಸ್ಕರ ಒಳ ಮೀಸಲಾತಿ ಕೊಡಬೇಕು ಅಂತ ಹೊರಟಿದ್ರು, ಹೌದಾ? ಆದರೆ ಇಲ್ಲಿ ಏನಾಯಿತು, ನಾಗಮೋಹನ್ ದಾಸ್ ವರದಿಯಲ್ಲಿ ಭಾಳ ಕ್ಲಿಯರ್ ಆಗಿ ಹೇಳಿದ್ದಾರೆ ಯಾರು ಎಷ್ಟು ಎಷ್ಟು ತಗೊಂಡಿದ್ದಾರೆ, ಯಾರು ಎಷ್ಟು ಎಷ್ಟು ತಗೊಂಡಿಲ್ಲ ಅನ್ನೋದನ್ನು ಕ್ಲಿಯರ್ ಆಗಿ ಅವರು ವಿತ್ ಡಾಕ್ಯುಮೆಂಟ್ ಅದನ್ನು ವಿವರಿಸ್ಕೊಂಡು ಹೋಗಿದ್ದಾರೆ. ಅವರೆಲ್ಲ ಇವುಗಳ ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಕೊಡೋವಾಗ ಯಾರಕ್ಕೆ ಕೊಟ್ರಿ ಅದನ್ನು, ಅದು ಕೊಡೋವಾಗ ಯಾರಕ್ಕೆ ಕೊಟ್ರಿ ಅನ್ನೋದು ಭಾಳ ಇಂಪಾರ್ಟೆಂಟು. ಯಾಕೆ ಅಂತ ಕೇಳಿದ್ರೆ, ಅಲ್ಲಿ ಬಲಿಷ್ಠ ಜಾತಿಗಳ ಒತ್ತಡಕ್ಕೆ ಮಣಿದು ಕೊಟ್ಟಿದ್ದು ಅಂತ ಭಾಳ ಓಪನ್ ಆಗಿ ಕಾಣಿಸುತ್ತೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಮ್ಗೆ ಕಣ್ಣಿಗೆ ಕಾಣಿಸೋದು ಯಾಕೆ ಅಂತ ಕೇಳಿದ್ರೆ, ದಿಕ್ಕೇ ಇಲ್ಲದಂತಹ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಕೊಟ್ಟಿದ್ದನ್ನು ಕೂಡ ಈಗ ಈ ಸರ್ಕಾರ ಅದನ್ನು ಕಿತ್ಕೊಂಡಿದೆ. ಆ ಒಂದು ಪರ್ಸೆಂಟ್ ತಗೊಂಡು ಇವತ್ತು ಸ್ಪೃಶ್ಯ ಜಾತಿಗಳ ಜೊತೆಯಲ್ಲಿ ಹಾಕಿದ್ದಾರೆ. ನಾವು ಹೆಟ್ರೋಜಿನಿಯಸ್ ಮತ್ತು ಹೋಮೋಜೀನಿಯಸ್ ಕ್ಲಾಸಿಫಿಕೇಶನ್ಸ್ ಬಗ್ಗೆ ಮಾತಾಡ್ತಾ ಇರ್ತೀವಿ. ಯಾವ ರೀತಿಯಲ್ಲಿ ಒಂದು ಅಸ್ಪೃಶ್ಯ ಜಾತಿಯ ದಕ್ಕಲಿಯನ್ನು ನೀವು ಸ್ಪೃಶ್ಯ ಜಾತಿಯೊಳಗೆ ಹಾಕ್ತೀರಿ? ಯಾವ ರೀತಿಯಲ್ಲಿ ಒಬ್ಬ ಅಸ್ಪೃಶ್ಯ ಜಾತಿಯ ಸಿಂದೊಳ್ಳು, ದುರ್ಗಾಮುರ್ಗಿ ಆ ಸಮುದಾಯಗಳವ್ರನ್ನ ಯಾವ ರೀತಿ ನೀವು ಸ್ಪೃಶ್ಯ ಜಾತಿಗಳಲ್ಲಿ ಮಾಡ್ತೀರಿ? ಅಲ್ಲಿ ಹೋಮೋಜೀನಿಯಸ್ಸು ಹೆಟ್ರೋಜೀನಿಯಸ್ ಅಂತಹ ಪ್ರಶ್ನೆಗಳು ಹೇಳಲ್ವಾ? ಅಲ್ಲಿ ಹೋಮೋಜೀನಿಯಸ್ ಹೆಂಗೆ ಹೆಂಗೆ ಅದನ್ನು ತೀರ್ಮಾನ ಮಾಡ್ತೀರಿ? ನಮ್ಮ ಕೋರ್ಟ್ಗಳು ಏನು ಹೇಳಿದ್ದಾವೆ, ಏನು ಈಗ ನೀವು ಮಾಡಿರೋದು ಏನು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ನಾಳೆ ಏನಾದರೂ ಈ ವರದಿ ಅನುಷ್ಠ ಅನುಷ್ ವರದಿ ಆಗಿ ವರದಿ ಆಗತ್ತೆ ಆಗಲ್ಲ ಅನ್ನೋದು ನನಗೆ ನಂಬಿಕೆನೇ ಇಲ್ಲ. ಯಾಕೆ ಅಂತ ಕೇಳಿದ್ರೆ, ಕಾಂತರಾಜ್ ವರದಿಗೋಸ್ಕರ ನಾವು ಹತ್ತು ವರ್ಷ ಕಾದ್ವಿ. ಅದು ಕಾಂತರಾಜ್ ವರದಿ ಇದೆಯೋ ಇಲ್ಲ ನನಗೆ ಇವತ್ತಿಗೂ ಗೊತ್ತಿಲ್ಲ. ಯಾಕಂದರೆ ಕಾಂತರಾಜು ಆಯೋಗದ ವರದಿಯನ್ನು ಭಾಳ ಕಷ್ಟಪಟ್ಟು ನಮ್ಮ ಲಿಂಗಪ್ಪನವ್ರು ಬರೆದ್ರು, ಆದರೆ ಅದು ಪ್ರಕಟಣೆ ಪ್ರಕಟಣೆ ಆಗಲಿಲ್ಲ. ಕಾಂತರಾಜು ಎರಡು ಟರ್ಮ್ ಇದ್ದರೂ ಕೂಡ ಆ ವರದಿನೇ ಕೊಡದೆ ಹೊರಟೋದ್ರು. ನಾವು ಪ್ರಶ್ನೆನೇ ಮಾಡಲಿಲ್ಲ, ಯಾಕೆ ಕಾಂತರಾಜ್ ಅವರು ವರದಿ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಪ್ರಶ್ನೆನೇ ಮಾಡಲಿಲ್ಲ.
ಅದನ್ನು ಜಯಪ್ರಕಾಶ್ ಹೆಗಡೆ ಕೊಟ್ಟರು. ಜಯಪ್ರಕಾಶ್ ಹೆಗಡೆ ಕೊಟ್ಟಾಗ ಅದರಲ್ಲಿರುವಂತಹ ಕಾಂತರಾಜ್ ಏನೇನು ಬರೆದಿದ್ರು, ಜಯಪ್ರಕಾಶ್ ಹೆಗಡೆ ಅದನ್ನ ಏನೇನು ಇಟ್ಕೊಂಡ್ರೋ, ಏನೇನು ಬಿಟ್ಟರೋ, ಜಯಪ್ರಕಾಶ್ ಹೆಗಡೆ ಯಾವ ಆಧಾರದ ಮೇಲೆ ಕೊಟ್ಟರೋ ನಮಗೇನೂ ಗೊತ್ತಿಲ್ಲ. ನಾವು ಆ ವರದಿನ ಈಗ ಜಾರಿಗೆ ತನ್ನಿ ಅಂತ ಕೇಳ್ತಾ ಇದ್ದೀವಿ. ಜಾರಿಗೆ ತರುವಂಥ ಸಂದರ್ಭ ಬಂದಿದ್ದು ಅಂತ ಹೇಳಿದ್ರೆ ನಮಗೆ ಅನೇಕ ಪ್ರಶ್ನೆಗಳು ನಮ್ಮ ಮುಂದ್ಗಡೆ ಬರ್ತಾ ಇದ್ದಾವೆ. ಯಾವ ರೀತಿ ನೀವು ಒಂದು ಬಹಳ ಬಲಿಷ್ಠವಾದಂಥ ಸಮುದಾಯವನ್ನು ಅಲೆಮಾರಿಗಳ ಜೊತೆ ಒಂದು ಬೀನಲ್ಲಿ ಹಾಕ್ತೀರಾ? ಈ ಪ್ರಶ್ನೆಗಳನ್ನು ಕೇಳ್ಕೊಂಡಿದ್ವ ನಾವು. ಅಲ್ಲಿರುವಂಥ ದೇವದಾಸಿಯರ ಜೊತೆ ಯಾಕೆ ಒಂದು ಬಲಿಷ್ಠ ಸಮುದಾಯವನ್ನು ಹಾಕ್ತೀರಾ? ಅಲ್ಲಿ ದಿಕ್ಕೇ ಇಲ್ಲದೆ ಇರುವಂತಹ ಒಬ್ಬ ಗಿಸಾಡಿ ಸಮುದಾಯದ ಬಗ್ಗೆನೋ ಅಥವಾ ಒಂದು ಬುಡ್ಬುಡುಕಿ ಸಮುದಾಯದ ಜೊತೆನೋ ಹಾಕ್ತೀರಲ್ಲ, ಅದು ಹೇಗೆ ಸಾಧ್ಯ ಆಗುತ್ತೆ? ಈ ಪ್ರಶ್ನೆಗಳನ್ನು ನಾವು ಕೇಳ್ಕೊಳ್ಳದೆ ಇದ್ರೆ ಮುಂದಿನ ಸಮೀಕ್ಷೆಯಲ್ಲಿ ಬರುವಂತಹ ರಿಸಲ್ಟ್ಸ್ನ ಇಟ್ಕೊಂಡು ನಾವು ಏನು ಮಾಡಬೇಕು, ಏನು ಏನಾದರೂ ಮಾಡ್ಲಿಕ್ಕೆ ಸಾಧ್ಯವಾಗತ್ತಾ ಅಂತ ಒಂದು ಸಣ್ಣ ನಂಬಿಕೆ ಆದರೂ ನಮಗೆ ಬರುತ್ತಾ ನಮಗೆ? ಇದಕ್ಕಿಂತಲೂ ಮೂಲಭೂತ ಪ್ರಶ್ನೆ ನಾನು ತಗೊಳ್ತೀನಿ. ನಾವು ಏನಕ್ಕೆ ಏನಕ್ಕೆ ಹೊರಟಿದ್ದೀವಿ ಈಗ? ಈಗ ಒಳ ಮೀಸಲಾತಿ ಆಯಿತು, ಅದು ಎಸ್ ಸಿ ಎಸ್ ಟಿಗೆ ಆಗೋಯ್ತು. ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಒಳವರ್ಗೀಕರಣ ಆಗಬೇಕು ಅಂತ ಈಗ ಧ್ವನಿ ಕೇಳಿಸ್ಬೇಕಾಗಿದೆ. ಯಾಕೆ ಅಂತಂದರೆ ಅಲ್ಲೂ ಕೂಡ ಬಲಿಷ್ಠ ಜಾತಿಗಳೇ ಎಲ್ಲವನ್ನು ತಿಂತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಎಲ್ಲ ಸಣ್ಣ ಜಾತಿಗಳು ಹೇಳ್ತಾ ಇದ್ದಾರೆ. ಇಲ್ಲಿ ಮಡಿವಾಳರಿರ್ಬೋದು, ಕ್ಷೌರಿಕರಿರ್ಬೋದು, ಉಪ್ಪಾರರಿರ್ಬೋದು, ಗೊಲ್ಲರಿರ್ಬೋದು, ತಿಗಳರಿರ್ಬೋದು, ವಿಶ್ವಕರ್ಮರು, ಎಲ್ಲರೂ ಹೇಳ್ತಾರೆ. ಆದರೆ ಅದನ್ನ ಹೆಂಗೆ ಅಡ್ರೆಸ್ ಮಾಡ್ಬೇಕು ಆ ಪ್ರಾಬ್ಲಮ್ ನೀವು? ನಾವೀಗ ಎಂ ಬಿ ಸಿ ಅಂತ ಈ ಪದ ಬಳಸಿದ ತಕ್ಷಣನೇ ಭಾಳ ಜನ ಕೋಪ ಬಂದ್ಬಿಡುತ್ತೆ. ಏನ್ರಿ ಎಂ ಬಿ ಸಿ ಅಂತ ಬಳಸ್ತೀರಿ, ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ. ಬಿಹಾರದಲ್ಲಿ ಎಂ ಬಿ ಸಿ ಅಂತ ಬಳಸಿದ್ದೆ ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಬಳಸ್ತಾರೆ ಯಾರು? ನಿತಿ ನಿತೀಶ್ ಕುಮಾರ್. ತಮಿಳುನಾಡಲ್ಲಿ ಸ್ಟ್ಯಾಲಿನು ಎಂ ಬಿ ಸಿ ಅಂತ ಬಳಸ್ತಾರೆ. ನಮ್ಮ ಕರ್ನಾಟಕದಲ್ಲಿ ಎಂ ಬಿ ಸಿ ಅಂತ ಬಳಸೋಕೆ ಹಿಂದೆ ಮುಂದೆ ನೋಡ್ತಾರೆ. ಇದು ಯಾಕಾಗ್ತಾ ಇದೆ? ಇದೆಲ್ಲಕ್ಕಿಂತಲೂ ಹೆಚ್ಚಾಗಿ ನಾವಿವಾಗ ಮುಂದೆ ಬರುವಂತಹ ಇದರಲ್ಲಿ ಏನೋ ಸಮೀಕ್ಷೆಯಲ್ಲಿ ಅದು ಸೈಂಟಿಫಿಕ್ ಆಗಿ ನಡೀಬೇಕು ಅಂತ ಹೇಳಿದ್ರೆ, ಹಿಂದಿಂದು ಸೈಂಟಿಫಿಕ್ ಆಗಿ ಇದೆಯೋ ಇಲ್ವೋ ಅದ್ರ ಪ್ರಶ್ನೆಗಳಿಗೆ ಹೋಗೋದು ಬೇಡ ಈಗ ಸದ್ಯಕ್ಕೆ. ನಾನು ಕೇಳುವಂಥ ಮೂಲಭೂತ ಪ್ರಶ್ನೆ, ನೀವು ಯಾಕೆ ಕೆ ಪಿ ಎಸ್ ಸಿಯಿಂದ ಸೆಕೆಂಡರಿ ಸೋರ್ಸ್ ಆಫ್ ಇನ್ಫಾರ್ಮೇಷನ್ ತಗೊಂಡಿಲ್ಲ? ದ್ವಿತೀಯ ಮೂಲದ ಮಾಹಿತಿಯನ್ನ ಕೆ ಪಿ ಎಸ್ ಸಿಯಿಂದ ಯಾಕೆ ತಗೊಂಡಿಲ್ಲ? ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ K P S C formation ಆಗುತ್ತೆ. ಇವತ್ತರೆಗೂ ಕೂಡ ಗೆಜೆಟೆಡ್ ಪೋಸ್ಟ್ಸ್, ಲಕ್ಷಾಂತರ ಗೆಜೆಟೆಡ್ ಪೋಸ್ಟ್ಸ್ ಕೊಟ್ಟಿದ್ದಾರೆ. ಆ ಪೋಸ್ಟ್ಗಳನ್ನು ಯಾರ್ಯಾರು ಹಂಚಿದ್ದಾರೆ ಐದು ವರ್ಷಗಳು ಅಂತ ಯಾಕೆ ಆ ಪ್ರಶ್ನೆಗಳನ್ನು ನಾವು ಕೇಳ್ಕೊಳ್ತಾ ಇಲ್ಲ? ಆ ಲಕ್ಷಾಂತರ ಪೋಸ್ಟ್ಗಳು ನೀವು ಯಾರು ಹಂಚಿದಾರ ಅಂತ ಗೊತ್ತಿಲ್ಲ ಅಂತಂದ್ಮೇಲೆ ನೀವು ಮೀಸಲಾತಿನ ಹೆಂಗ್ ಕೊಡ್ತೀರಾ? ಯಾವ ಆಧಾರದ ಮೇಲೆ ಕೊಡ್ತೀರಾ? ನಿಮಗೆ ತಗೊಳ್ಳೋದಕ್ಕೆ ಏನ್ ಕಷ್ಟ ಆಗಿದೆಯಾ ಅಥವಾ ಏನಾದರೂ ಅದು ಕೂಡ ಒಂದು ಷಡ್ಯಂತ್ರನ, ತಗೊಳ್ಳದೇ ಇರೋದಕ್ಕೂ ಒಂದು ಷಡ್ಯಂತ್ರನ, ಅಥವಾ ಅಲ್ಲೂ ಕೂಡ ಬಲಿಷ್ಠ ಜಾತಿಗಳು ಕೆಲಸ ಮಾಡ್ತಾ ಇದಾವ ತಗೊಳ್ಳದೇ ಇರೋದಕ್ಕೆ? ಈ ಪ್ರಶ್ನೆಗಳನ್ನ ನಾವು ಇವತ್ತು ಮುಂದಿಟ್ಕೊಂಡು ನಾವು ಪ್ರಶ್ನೆ ನಾವು ಮಾತಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ನೀವು ಬೇರೆ ಬೇರೆ